ನಮಸ್ಕಾರ ವಿದ್ಯಾರ್ಥಿಗಳೇ. ಆರಿಸುವಿಕೆ ವಿಧಾನವನ್ನ ನಾವು ನೋಡ್ತಾ ಇದ್ದೇವೆ ಈಗ, ಹೌದನಿಲ್ಲ? ತಾವೆಲ್ಲರೂ ಧಾನ್ಯಗಳನ್ನ ತಂದಿದ್ದೀರಿ. ನೀ ಯಾವ ಧಾನ್ಯ ತಂದಿಪ್ಪ? ಎಸ್, ಕಡಲೆಬೇಳೆ. ನೀನು? ನೀನು ಕಡಲೆಬೇಳೆ. ನೀನು ಅಕ್ಕಿ ತೊಗೊಂಬಂದಿದ್ರಿ, ಅಕ್ಕಿ ತಂದಿದ್ದೀರಿ. ನೀವ ಕಡಲೆಬೇಳೆ. ಸಾಹೇಬ್ರ ನೀವು ಅಕ್ಕಿ ಮತ್ತು ಗೋಧಿ. ನೀವು ಅಕ್ಕಿ ತೊಗೊಂಬಂದಿದ್ದೀರಿ. ಎಸ್, ಎಲ್ಲರೂ ಆಲ್ಮೋಸ್ಟ್ ಏನ್ ಮಾಡಿದಿರಿ? ಅಕ್ಕಿ ತೊಗೊಂಬಂದಿದ್ದೀರಿ, ಹೌದಲ್ಲ? ಜೋಳ ತೊಗೊಂಬಂದಿರಿ, ವೆರಿ ಗುಡ್. ಜೋಳ ತಂದಿದಾರ ನೋಡಿ ಅವ್ರು, ರೈಟ್? ಹಾ, ಓಕೆ. ಇದು ಆರಿಸುವಿಕೆ ವಿಧಾನ ಏನ್ ಹೇಳ್ತಿಪ್ಪ ಆತರ, ಇದೆಲ್ಲ ಏನದಪ್ಪ ಅಂದ್ರೆ ಧಾನ್ಯಗಳದಾವ ನಿಮ್ಮ ಹತ್ತಿರ, ಹೌದನಿಲ್ಲ? ಆ ಧಾನ್ಯಗಳದಾಗ ಬೇಡವಾದ ಪದಾರ್ಥಗಳು ಏನಾಗಿದಾವು? ಮಿಕ್ಸ್ ಆಗಿದಾವು. ಕೆಲವೊಂದು ಏನ್ ಮಾಡಿದಾರೆ ಹೇಳ್ರಿ? ಕಲ್ಲುಗಳು ಮಿಕ್ಸ್ ಆಗಿರ್ತಾವು, ಹೌದನಿಲ್ಲ? ಕೆಲವೊಂದು ಕೈಗೆ ಬರ್ತಕ್ಕಂತ ಕಸ ಮಿಕ್ಸ್ ಆಗಿರ್ತೈತಿ, ಹೌದನಿಲ್ಲ? ಅಥವಾ ಬೇರೆ ಬೇರೆ ಕಾಳುಗಳು ಅಥವಾ ಮಣ್ಣಿನ ಹೆಂಟೆಗಳು ಏನಾಗಿರ್ತಾವಲ್ರಿ, ಮಿಕ್ಸ್ ಆಗಿರ್ತಾವು. ಅವುಗಳನ್ನ ನಾವೇನ್ ಮಾಡ್ತಾವಲ್ರಿ? ಸ್ವಚ್ಛ ಮಾಡ್ತಾ ಇದಾವು. ಸ್ವಚ್ಛ ಮಾಡೋದ್ರಲ್ಲ ನೀವು? ಎಸ್, ಮಾಡ್ರಿ ನೋಡೋಣ. ಸ್ವಚ್ಛ ಯಾರು ಸ್ಪೀಡ್ ಆಗಿ ಮಾಡ್ತೀರಿ ನೋಡೋಣ. ನೋಡ್ರಿ, ಸ್ವಚ್ಛ ಮಾಡೋದ್ರಲ್ಲ? Yes, very good. ಇವ್ರು ನೋಡ್ರಿ, ಇಲ್ಲಿ ಜೋಳದ ಕಾಳು ಮಿಕ್ಸ್ ಆಗಿದಾವ, ಒಂದ್ ಕಡೆ ದಂಡಿಗೆ ತೆಗಿತಾ ಇದ್ರು. ನಾವು ಆರಿಸಿಕೆ ವಿಧಾನವನ್ನ ಯಾಕೆ ಯೂಸ್ ಮಾಡೋದವಪ್ಪ ಅಂತ ಕೇಳಿದ್ರೆ ನಿಮ್ಗೆ ಗೊತ್ತಿರ್ಬೇಕು. ಅದ್ರಾಗ ಬೆರ್ತಿರ್ತಕ್ಕಂತ ಏನ ಬೇಡವಾದಂತ ಪದಾರ್ಥಗಳು ಅವು ನಮಗೆ ಏನಾತವಲ್ರಿ, ಕೈಗೆ ಬೇಗನೆ ಸಿಗ್ತಾ ಇದಾವ್, ಹೌದಲ್ಲ? ನೋಡು, ತೋರಿಸಿ, ಎಷ್ಟು ಸಿಕ್ಕು ನಿಂಗ? Yes, very good. ನೋಡ್ರಿ, ಅಕ್ಕಿಯನ್ನ ಸ್ವಚ್ಛ ಮಾಡ್ತಾ ಇದಾರು. ಬೇಡವಾದ ಪದಾರ್ಥಗಳನ್ನ ಏನ್ ಮಾಡಿದ್ರು? ಕಲೆಕ್ಟ್ ಮಾಡದಾರು. ನೋಡ್ರಿ, ಅಕ್ಕಿ ಒಳಗ ಗೋಧಿ ಮಿಕ್ಸ್ ಆಗಿದಾವು, ಗೋಧಿಯನ್ನ ಸ್ವಚ್ಛ ಮಾಡ್ತಾ ಇದ್ದಾನ ಹುಡುಗ. ತೋರ್ಸಪ್ಪ ನಿನ್ ಮುಖ ಒಂಜರ ಈ ಕಡೆ. ಹಾ, ವೆರಿ ಗುಡ್. ನೀವು? Yes, very good. ಇಲ್ಲಿ ತೊಗರಿ ಬೇಳೆ ನೋಡ್ರಿ, ತೊಗರಿ ಬೇಳೆಯಲ್ಲಿ ಕೆಲವೊಂದು ಹೆಸರು ಕಾಳುಗಳನ್ನ ಮಿಕ್ಸ್ ಆಗಿಬಿಟ್ಟಿದಾವು. ಕೈಯಾಗ ಸಿಗ್ತಾ ಇದಾವ. ನಾವ್ ಏನ್ ಮಾಡ್ತಾ ಇದೀನಿ ಹೇಳ್ರಿ? ಸ್ವಚ್ಛ ಮಾಡ್ತಾ ಇದ್ದಾನೆ. ಆರಿಸುವಿಕೆ ವಿಧಾನ ಯಾವ ವಿಧಾನ ಹೇಳ್ರಿ ಇದು? ಆರಿಸುವಿಕೆ ವಿಧಾನ. ಹಾ, ಬೇಗ ಬೇಗನೆ ಸ್ವಚ್ಛ ಮಾಡಪ್ಪ. ಯಾರು ಬೇಗನೆ ಮಾಡ್ತೀರಿ? Very good. ಇಲ್ಲಂತೂ ಪೂರ್ತಿ ಸ್ವಚ್ಛ ಮಾಡ್ತಾ ಇದ್ದಾನೆ ನೋಡ್ರಿ. ಗುಡ್. ನಿನ್ನ ಮೂತಿ ತೋರ್ಸಪ್ಪ ಒಂಜರ ಈ ಕಡೆ. ಹಾ, ವೆರಿ ಗುಡ್. ನಗಬೇಡಪ್ಪ. ನಾಳೆ ಹ್ಯಾಂತಿ ವಾದ ಕೊಡ್ಲಿ ನೀವು ಆರಿಸ್ಬೇಕಾಗ್ತೈತಿ ಐತನಿಲ್ಲ, ಹೌದನಿಲ್ಲ? ಹಾ, ಕೂಡ್ಸ್ಬಾರ್ದವು. ಬೇಗನೆ ಸ್ವಚ್ಛ ಆಗ್ತದಲ್ಲ? ಎಸ್, ಮನೆಯಲ್ಲಿ ಯೂಸ್ ಮಾಡ್ತಾರಲ್ಲ ನಿಮ್ಮಲ್ಲಿ? ಯಾರು ಮಾಡ್ತಾರೋ? ಅವ್ವ ಮಾಡ್ತಾಳೆ. ನೀವು ಮಾಡ್ಬೇಕಲ್ಲ ಏನ? ಈಗ ನಾವು ಕಲಿಸಿದ ಅಂದ್ಕೂಡ್ಲೆ ನೀವು ಏನ್ ಮಾಡ್ಬೇಕು? ಮನ್ಯಾಗ ಆರಿಸುವಿಕೆ ವಿಧಾನವನ್ನ ಏನ್ ಮಾಡ್ಬೇಕು? ಬಳಸಿ. Yes, very good. ಇವ್ರು ಏನ್ ಮಾಡ್ರಪ್ಪ ಅಂದ್ರ ಸ್ವಚ್ಛ ಮಾಡ್ರಿ ನೋಡಿ. ವೆರಿ ಗುಡ್. ಎಟ್ ಸ್ವಚ್ಛ ಮಾಡ್ರಿ. ಬೇಡವಾದ ಪದಾರ್ಥಗಳು ಎಲ್ಲಿದಾವ ನಿಮ್ಮ? ಎಸ್, ಸೈಡ್ ತೆಗೆದ್ರಲ್ಲ, ವೆರಿ ಗುಡ್. ಈ ಆರಿಸುವಿಕೆ ವಿಧಾನದಿಂದ ಬೇಗನೆ ಏನ್ ಮಾಡ್ಬೋದು ಹೇಳ್ರಿ? ಸ್ವಚ್ಛ ಮಾಡ್ಬೋದು. ಇಲ್ಲಿ ಯಾರು ಮಾಡ್ರು? Yes, very good. ನೀವು ಮಾಡ್ರಿ. Okay, good. Yes, thank you.